Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಇವತ್ತಿನ ದಿನ ಏನು ನಮ್ಮ ಮುಡಿನೂರು ಗ್ರಾಮಕ್ಕೆ ಒಂದು ವಾರ್ಷಿಕ ಮಹಾಸಭೆಯ ಪ್ರಯುಕ್ತ ಇವತ್ತಿನ ದಿನ ನನ್ನನ್ನು ಆಹ್ವಾನಿಸಿದ್ದಾರೆ. ತುಂಬಾ ಸಂತೋಷದ ವಿಚಾರ. ಅದೇ ರೀತಿ ಒಂದು ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ನಮ್ಮ ಅಧ್ಯಕ್ಷರಾದ ವಿಜಯ್ ಅವರೇ, ನಮ್ಮ ಡಿ ಎಂ ಸಾಹೇಬ್ರೆ, ನಮ್ಮ ವಿಸ್ತರಣಾಧಿಕಾರಿಗಳಾದಂಥ ನಮ್ಮ ವೇಣಣ್ಣ ಮತ್ತು ರವೀಣ್ಣವರೇ, ಈ ಭಾಗದ ಈ ಊರಿನ ಸದಸ್ಯರಾದಂಥ ನಮ್ಮ ವೆಂಕಟರಾಮ್ ಅವರೇ, ನಮ್ಮ ಹಿತೈಷಿಗಳಾದಂಥ ನಮ್ಮ ಡಿ ಎಂ ಎಸ್ ಮಂಜಣ್ಣ ಅವರೇ, ನಮ್ಮ ವೆಂಕಟರಾಮಣ್ಣವರೇ, ಅದೇ ರೀತಿ ಏನ್ ನಮ್ಮ ಮಂಜು ಶಿವು, ನಮ್ಮ ಅಧ್ಯಕ್ಷರಾದಂಥ ಗೋಪಾಲ್ಪುರ ಆನಂದಣ್ಣವರೇ, ನಮ್ಮ ಮಂಜು ಅವರೇ, ನಮ್ಮ ಮಣಿಯವರೇ ಹಾಗೂ ನಮ್ಮ ಪತ್ರಿಕಾ ಮಿತ್ರರು ಎಲ್ಲರೂ ಬಂದಿದ್ದಾರೆ. ಹೆಚ್ಚಿಗೆ ನಾನು ಮಾತಾಡಲ್ಲ. ಈ ನಮ್ಮ ಮುಡಿನೂರು ಅಂದ್ರೆ, ಈ ಪಂಚಾಯತಿ ಅಂದ್ರೆ ನಮ್ಗೊಂಥರ ಸ್ವಂತ ಊರಿದ್ದಂಗೆ. ನಾನು ಎಸ್ ಎಲ್ ಸಿ ಇಲ್ಲೇ ಓದಿದ್ದು ಮುಡಿನೂರು. ಇಲ್ಲಿ ನಮ್ಮ ಅಜ್ಜಿಯವರು ಇತ್ತು ಚಿಕ್ಕನಹಳ್ಳಿ, ಅಲ್ಲಿಂದ ಬಂದು ಇಲ್ಲೇ ಓದಿದ್ದು. ಅದೇ ರೀತಿ ನಮಗೂ ಈ ಪಂಚಾಯತಿ ಒಂಥರ ಅವಿನಾಭಾವ ಸಂಬಂಧ, ಎಲ್ಲ ರೀತಿಯಲ್ಲಿ, ರಾಜಕೀಯವಾಗಿ ಅಲ್ಲ, ಎಲ್ಲ ರೀತಿಯಲ್ಲಿ ಅದನ್ನ ಹಂಗೆ ನಡ್ಸ್ಕೊಂಡು ಬರ್ತಾ ಇದೆ. ಈ ಒಂದು ದಿನ ಎಲ್ಲ ಈ ಒಂದು ಪಂಚಾಯತಿಯ ಎಲ್ಲರ ಒಂದು ಆಶೀರ್ವಾದದಿಂದ ನಾನು ಸದಸ್ಯನಾಗಿದ್ದೀನಿ, ನಾನು ನಿರ್ದೇಶಕನಾಗಿದ್ದೀನಿ. ಬಹುಶಃ ಆ ಕ್ರೆಡಿಟ್ ಎಲ್ರಿಗೂ ಸೇರುತ್ತೆ, ಅದರಲ್ಲಿ ಎರಡನೇ ಮಾತಿಲ್ಲ. ಮುಂದೆ ರಾಜಕೀಯ ಬಿಡಿ, ರಾಜಕೀಯ ಬರುತ್ತೆ ಹೋಗುತ್ತೆ, ವಿಶ್ವಾಸ ಬಹಳ ಮುಖ್ಯ. ಏನೇ ಆಗಿರ್ಲಿ, ಡೈರಿ ವಿಚಾರ ಬಂದಾಗ ಅವರೆಲ್ಲ ಹೇಳ್ತಿದ್ರು ಮುಚ್ಚೋಗಿದ್ದು ನಿಜಾನೇ. ಎಂಬತ್ತೊಂದರಲ್ಲಿ ಓಪನ್ ಆಗಿರೋದು ಆಗಿದ್ದಿದ್ದು ಎಂಬತ್ತೊಂದು ಅಂದ್ರೆ ಒಂದು ಇಪ್ಪತ್ತು, ಇದೊಂದು ಇಪ್ಪತ್ತೈದು, ನಲವತ್ತೈದು, ನಲವತ್ನಾಲ್ಕು ವರ್ಷಗಳ ಹಿಂದೆ ಇದು ಹೆಂಗಿರ್ಬೇಕಾಗಿತ್ತು ಹೇಳಿ ನೀವು ಹೇಳಿ. ನಲವತ್ತು ವರ್ಷ ಐದು ವರ್ಷಗಳ ಹಿಂದೆ ಆ ಓಪನ್ ಮಾಡಿರ್ತಕ್ಕಂಥ ಡೈರಿ ಇದು ಈಗ ಈ ತಾಲೂಕಿನಲ್ಲೇ ಒಂದು ಒಳ್ಳೆಯ ರೀತಿಯಲ್ಲಿ ಮೇಲಕ್ಕೆ ಹೋಗ್ಬೇಕಾಗಿತ್ತು. ಕಾರಣಾಂತರಗಳಿಂದ ಹೇಳಿದ್ನಲ್ಲ ರಾಜಕೀಯ ಅಂತ. ಮೊನ್ನೆನೂ ಹೇಳಿದೆ, ಪಂಚಾಯತಿ ಹೆಡ್ ಕ್ವಾರ್ಟರ್ಗಳಲ್ಲಿ ನಾವು ಡೈರಿಗಳು ಮಾಡಿದ್ರೆ ಸಾಮಾನ್ಯವಾಗಿ ರಾಜಕೀಯ ಜಾಸ್ತಿ. ಈ ರಾಜಕೀಯದಿಂದ ಪಾಪ ಹೆಣ್ಮಕ್ಳು ತಾಯಂದ್ರು ಎಲ್ಲರೂ ಕಷ್ಟಪಟ್ಟು ಹಾಲಾಕ್ತಾರಲ್ಲ, ಆ ಹಾಲಿಗೆ ಜೀವನ ಮಾಡುವಂಥದ್ದೇ ಕಲ್ಲಾಕೋದು ಅಷ್ಟೇ, ಇನ್ನೇನು ಮಾಡಲ್ಲ. ಅದೊಂದು ಆಗತ್ತೆ. ಬಹುಶಃ ಇದೆಲ್ಲ ರಾಜಕೀಯ ಬಿಡ್ಬೇಕಿದ್ರಲ್ಲಿ. ಈಗ ನಾನು ಗೆದ್ದಿದ್ದೀನಿ, ನಾನು ರಾಜಕೀಯ ಮಾಡೋಕ್ಕಾಗ್ತದೆ. ಗೆದ್ದುವಾಗ ಗೆಲ್ಲುವಾಗ ನಿಂತಾಗ ರಾಜಕೀಯ ಮಾಡ್ತಾರೆ, ಅದು ನಿರ್ದೇಶಕರಾಗೋದು ಒಂದು ಸರ್ವೇ ಸಾಮಾನ್ಯ ಅಲ್ಲ. ಆದ್ಮೇಲೆ ಎಲ್ಲ ರೀತಿಯಲ್ಲೂ ಪಕ್ಷಾತೀತವಾಗಿ ಎಲ್ಲರನ್ನೂ ನಡ್ಸ್ಕೊಂಡು ಹೋಗ್ಬೇಕು. ಅದು ರಾಜಕಾರಣದಲ್ಲಿ ಒಂದು ದೊಡ್ಡತನ ಅಂತಾರೆ. ಅದನ್ನು ಬಿಟ್ಟು ಏನೇನೋ ಮಾಡಕ್ ಹೋದ್ರೆ ಯಾರೇನೂ ಆಗಕ್ಕಾಗಲ್ಲ. ಸ್ವಲ್ಪ ದಿನ ಅಷ್ಟೇ, ಸದ್ಯಕ್ಕೆ ಏನೋ ಮಾಡ್ಕೋಬಹುದು ಅಷ್ಟೇ. ಅದೇ ರೀತಿ ನಿಮ್ ಡೈರಿ ನನ್ನ ಅಂದಾಜಿಗೆ ಇನ್ನೂ ಸ್ವಲ್ಪ ಲಾಭ ಜಾಸ್ತಿ ಬರ್ಬೇಕಾಗಿತ್ತು. ಕಾರಣಾಂತರಗಳಿಂದ ಕ್ವಾಲಿಟಿ ಏನಾದ್ರೂ ಹೆಚ್ಚು ಕಡಿಮೆ ಇತ್ತೋ ಏನೋ ಗೊತ್ತಾಗ್ಲಿಲ್ಲ. ಏನಪ್ಪಾ ಕ್ವಾಲಿಟಿ ಕಡಿಮೆ, ಕ್ವಾಲಿಟಿಯನ್ನು ಇಂಪ್ರೂವ್ ಮಾಡ್ಕೊಳ್ಳಿ. ಹಂಗು ನಾಲ್ಕು ಲಕ್ಷ ಏನು ಬಂದಿದೆ, ನಾಲ್ಕು ಚಿಲ್ಲರೆ, ಕನಿಷ್ಠ ಅದ್ರ ಒಂದು ಏಳು ಲಕ್ಷವರೆಗೂ ಬರ್ಬೇಕಾಗಿತ್ತು. ನಾಲ್ಕು ಲಕ್ಷ ಅಷ್ಟು ಲಾಭ ಬಂದಿದೆ. ಅದರಲ್ಲಿ ಎಲ್ಲ ಖರ್ಚುಗಳೆಲ್ಲ ಹೋಗ್ಬಿಟ್ಟು ಇರ್ಲಿ, ಅದನ್ನು ಮುಂದುವರ್ಸ್ಕೊಂಡೋಗಿ. ಯಾಕಂದ್ರೆ ಕ್ವಾಲಿಟಿ ಇಲ್ಲೆಲ್ಲ ಎಲ್ಲಾ ಕಡೆನೂ ಹೆಚ್ಚು ಕಡಿಮೆ ಆಗಿತ್ತು ಮೊದಲು. ಇನ್ನು ಮುಂದೆ ದಯವಿಟ್ಟು ಕ್ವಾಲಿಟಿ ಬಗ್ಗೆ ಹೆಚ್ಚು ಗಮನ ಕೊಟ್ಟು ಡೈರಿ ಉಳಿಸುವಂತ ರೀತಿಯಲ್ಲಿ ಮಾಡಿ. ಇನ್ನೊಂದು ಹೇಳ್ತೀನಿ, ಒಂದು ಅನಿತಾ ಭಾವಿಸ್ಬೇಡಿ ಯಾರು, ನಾನು ಈ ಡೈರಿ ಬಗ್ಗೆ ಹೇಳ್ತಾ ಇಲ್ಲ, ಹಂಗೆಲ್ಲ ತಿಳ್ಕೊಂಡ್ಬಿಡ್ತಾರೆ. ಕೆಲವು ಕಾರ್ಯದರ್ಶಿಗಳು ಕೆಲವು ಕಡೆ ತಪ್ಪು ಮಾಡ್ತಿದ್ದಾರೆ, ನನ್ನ ಗಮನಕ್ಕೆ ಬಂದಿದೆ. ದಯವಿಟ್ಟು ಅದನ್ನ ಮಾಡ್ಲಿಕ್ಕೆ ಹೋಗ್ಬೇಡಿ. ಯಾಕಂದ್ರೆ ಕಷ್ಟಪಟ್ಟು ಮೂರು ಗಂಟೆಗೆ ಎದ್ದು ಹೆಂಗಸರು ಗಂಡಸರು, ಸಾಮಾನ್ಯವಾಗಿ ಹೆಂಗಸರು ಜಾಸ್ತಿ ಕಷ್ಟಪಟ್ಟು ರಕ್ತ ಸುರಿಸಿ ದುಡಿದು ಹಾಲನ್ನು ತಂದು ಹಾಕ್ತಾರೆ. ಆ ಹಾಲನ್ನು ತಂದು ಹಾಕ್ದಂತ ಹಾಲದಲ್ಲಿ ನಾವೇನಾದ್ರೂ ಹೆಚ್ಚು ಕಡಿಮೆ ಮಾಡಿದ್ರೆ ಬಹುಶಃ ನಾವು ಮಾಡಿ ನಾವು ಅನುಭವಿಸಿದ್ರೆ ಪರವಾಗಿಲ್ಲ, ಅದಕ್ಕೆ ಸಂತೋಷ, ನಾವು ಮಾಡಿದೀವಪ್ಪ, ತಪ್ಪು ಮಾಡಿದ್ವಿ, ನಾವು ಅನುಭವಿಸಿದ್ವಿ. ಏನು ಗೊತ್ತಿಲ್ಲದೆ ಮಕ್ಳು ಇರ್ತಾರೆ ಪಾಪ, ಆ ಗ್ರಾಚಾರ ಇವ್ರು ಮಾಡಿರೋ ಪಾಪ ಆ ಮಕ್ಳಿಗೆಲ್ಲಾದ್ರೂ ಹೋಗ್ಬಿಡುತ್ತೆ ಅಂತ ಅದೊಂದು ಯೋಚನೆ ಮಾಡ್ಬೇಕಾಗ್ತದೆ. ಅದನ್ನೆಲ್ಲ ತಿಳ್ಕೊಂಡು ನಾನು ಇದ್ರ ಬಗ್ಗೆ ಹೇಳ್ತಾ ಇಲ್ಲ, ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಈ ಡೈರಿ ಬಗ್ಗೆ ಹೇಳ್ತಾ ಇಲ್ಲ, ನಾನು ಓವರ್ ಆಲ್ ಹೇಳ್ತಾ ಇದ್ದೀನಿ. ಒಳ್ಳೆಯವರು ಇದ್ದಾರೆ, ಬೇಕಾದಷ್ಟು ಜನ ಒಳ್ಳೆಯವರು ಇದ್ದಾರೆ. ಯಾಕಂದ್ರೆ ನಾನು ನೋಡ್ತಾ ಇದ್ದೀನಿ ಒಳ್ಳೆಯ ಕಾರ್ಯದರ್ಶಿಗಳಿದ್ದಾರೆ. ಸ್ವಲ್ಪ ಒಂದು ಪರ್ಸೆಂಟೇಜ್ ಸ್ವಲ್ಪ ಇದೆ, ಅವರು ಸರಿಪಡಿಸ್ಕೊಂಡ್ರೆ ಅದು ಒಳ್ಳೆ ರೀತಿಯಲ್ಲಿ ನಮ್ಮ ತಾಲೂಕಿಗೂ ಒಳ್ಳೇದು ಹೆಸರು ಬರುತ್ತೆ. ನಾವು ನಿರ್ದೇಶಕರಾಗಿದ್ದಾಗ ಇಂಥ ಟೈಮಲ್ಲಿ ಚೆನ್ನಾಗಿ ನಡೀತಪ್ಪ, ನಾಳೆ ರಾಜಕಾರಣ ಮುಂದಿನ ಐದು ವರ್ಷಕ್ಕೆ ನೋಡೋಣ, ಅದಾಗತ್ತೋ ಹೋಗುತ್ತೋ, ಇನ್ನೊಂದು ಹಣೆ ಬರ ಬರ್ದಿದ್ರೆ ಯಾರೇ ತಪ್ಸಕ್ಕಾಗಲ್ಲ, ಹಣೆ ಬರ ಬರ್ದಿಲ್ಲ ಅಂದ್ರೆ ಆಗೋದು. ಈಗ ನಾನು ನಿರ್ದೇಶನ ಆಗ್ತೀನಿ ಅನ್ಕೊಂಡೆ, ಎಲ್ಲ ಆಗ್ಲಿಲ್ವಾ? ನಾನು ಏನಕ್ಕೆ ಹೇಳ್ತೀನಿ ಅಂದ್ರೆ, ಇದೊಂದು ಜನರಲ್ ಆಗಿ ನಾನು ಹೇಳ್ತಾ ಇರೋದು, ವಾಸ್ತವಾಂಶ ಹೇಳ್ತಾ ಇರೋದು. ಇದನ್ನ ಸರಿಪಡಿಸ್ಕೊಂಡು ಹೋಗುವಂತ ನಿಟ್ಟಿನಲ್ಲಿ ಹೋದ್ರೆ, ಯಾಕಂದ್ರೆ ಸುಮಾರು ಜನ ಬಡವರು ನಂಬಿಕೊಂಡು ಜೀವನಾಂಶಕ್ಕಾಗಿ ಈ ಕೆಲಸ ಹಾಲಿನ ಒಂದು ಡೈರಿಗೆ ಹಾಲು ಹಾಕ್ತಾ ಇದ್ದಾರೆ.
ಅದಕ್ಕೆ ಚ್ಯುತಿ ಬರ್ದಂಗೆ ತಾವೆಲ್ಲರೂ ನೋಡ್ಕೊಂಡು ಇಲ್ಲಿರ್ತಕ್ಕಂಥ ಕಮಿಟಿ ಆಗಿರ್ಬೋದು, ಎಲ್ಲಾ ಡೈರಿಗಳ ಕಮಿಟಿ ಆಗಿರ್ಬೋದು, ಅಧ್ಯಕ್ಷರು, ಕಾರ್ಯದರ್ಶಿಗಳು, ಸಿಬ್ಬಂದಿ ವರ್ಗದವರು ಚೆನ್ನಾಗಿ ಕೆಲಸ ಮಾಡ್ಕೊಂಡು ಹೋದ್ರೆ, ಅದೇ ರೀತಿ ನಮ್ಮ ವಿಸ್ತರಣಾಧಿಕಾರಿಗಳು ಎಲ್ಲರೂ ಅವ್ರಿಗೆ ಏನ್ ತಪ್ಪು ಮಾಡಿದ್ರೆ ಅದು ಆ ಟೈಮ್ಗೆ ಅವ್ರಿಗೆ ಹೋಗಿ ಅವ್ರನ್ನ ಕರೆಸಿ ಅವರು ಸರಿಪಡಿಸುವಂತ ಒಂದು ಕೆಲಸ ಮಾಡಿದೆ ಅದಲ್ಲಿ ಒಂದು ಒಳ್ಳೆಯ ಶುಭ ಫಲ ಕೊಡುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮುಂದೆ ಈ ಒಂದು ಡೈರಿಗೆ ನೋಡಿದೆ ನಾನು, ಇದು ಇದು ಹಳದಲ್ಲಿದೆ, ಟ್ರೈ ಮಾಡೋಣ ಮೇಲೆ ಏನಾದ್ರು ಅವ್ರೇನು ಯಾರ್ಯಾರು ಕೇಳಿಲ್ಲ ನನಗೆ, ಯಾಕಂದ್ರೆ ನನ್ನ ಸ್ವಂತ ಊರುಗಳು ಇವೆಲ್ಲ. ಟ್ರೈ ಮಾಡ್ತೀನಿ, ಮೇಲೆ ಏನಾದ್ರು ಆಗೋ ಒಂದು ಒಂದು ಪ್ರಪೋಸಲ್ ಹಾಕ್ತೀವಿ, ನೋಡೋಣ ನೋಡೋಣ ನೋಡ್ಬಿಟ್ಟು ಅದ್ರ ವ್ಯವಸ್ಥೆ ಮಾಡೋಣ.
ರೋಡ್ ಕಟ್ಟಿಂಗ್ ನೋಡ್ಕೊಂಡು
ಬಿ ಎಂ ಸಿ ಅಂತ ಹೇಳಿದ್ದಾರೆ, ನೀವು ಹಾಲು ಹೆಚ್ಚಿಗೆ ಮಾಡ್ಕೊಂಡ್ರೆ ಸಾವಿರ ಲೀಟರ್ ಮೇಲೆ ನೀವು ಹಾಲು ಮಾಡಿ ನಿಮ್ಮ ನಿಮ್ಮ ಡೈರಿಯಿಂದ ನಾನು ಬಿ ಎಂ ಸಿ ಮಾಡುವಂತ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಾನು ಇವತ್ತು ಮಾತು ಕೊಡ್ತಾ ಇದ್ದೀನಿ. ಅಂದ್ರೆ ಸಾವಿರ ಲೀಟರ್ ಹೆಚ್ಚಿಗೆ ಮಾಡ್ಬೇಕು, ಸಾವಿರ ಲೀಟರ್ ಮೇಲೆ ನೀವು ಮಾಡಿದ್ರೆ ನಾನು ಬಿ ಎಂ ಸಿ ಕೊಡುವಂಥದ್ದಕ್ಕೆ ಆಕ್ಷೇಪಣೆ ಏನು ಮಾಡೋದಿಲ್ಲ, ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಏನು ಇವತ್ತು ದಿನ ಇಲ್ಲಿ ಕರೆಸಿ ಆ ಮತ್ತೆ mats chaff cutters G B M ಆದ ತಕ್ಷಣ ನಾ ಕೊಡುವಂತ ಕೆಲಸ ಮಾಡ್ತೀನಿ. ನೀವೇನ್ ಕೇಳ್ಬೇಕಾಗೇ ಇಲ್ಲ, ಮುಡಿದು ನನ್ನ ಮೈಂಡಲ್ಲೇ ಇದೆ. ಯಾಕಂದ್ರೆ ನಮ್ಮ ನಾಯಕರು ಎಲ್ಲರೂ ಇದ್ದಾರೆ, ಅವ್ರು ಯಾವೊಂದು ನಮಗೆ ಬಿಟ್ಕೊಟ್ಟಿಲ್ಲ. ಏನೋ ಆಗಿರ್ತವೆ ಹೆಚ್ಚಿಗೆ ಒಂದು ಸಣ್ಣ ಪುಟ್ಟದೆಲ್ಲ ನಾವು ನಾ ಐದು ಐದು ಅರ್ಧ ಗಂಟೆಯಲ್ಲಿ ನಾವೆಲ್ಲ ಸರಿಪಡಿಸ್ಕೋತೀವಿ. ನನ್ನನ್ನು ಯಾರು ಯಾವತ್ತೂ ಅವ್ರು ಬಿಟ್ಕೊಡಲ್ಲ, ನನ್ಗೆ ನನಗೆ ಗೊತ್ತಿದೆ ಅದು. ಆ ನಿಟ್ಟಿನಲ್ಲಿ ಏನು ಮುಂದೆ ಈ ಒಂದು ಡೈರಿ ವಿಚಾರವಾಗಿ ಏನೇ ಕೈ ಇರಲಿ, ವ್ಯತ್ಯಾಸಗಳಲ್ಲಿ ನನ್ನ ಹತ್ರ ಬರ್ಲಿ, ನಾವು ಕುಂತ್ಕೊಂಡು ನಮ್ಮ ಮನೆಯಲ್ಲೇ ಕುಂತ್ಕೊಂಡು ಇಲ್ಲಿ ಕರೆದ್ರು ಬರ್ತೀನಿ, ನನಗೇನು ಸಂಶಯ ಏನಿಲ್ಲ. ಮಾಡಿ ಈ ಒಳ್ಳೆಯ ಒಂದು ಅಭಿವೃದ್ಧಿ ಆಗುವಂತ ಒಂದು ರೀತಿಯಲ್ಲಿ ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಏನಿಲ್ಲಿ ಕರೆಸಿ ನಾಲ್ಕು ಮಾತಾಡಲು ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಏನ್ ನಮ್ಮ ಮುಡಿನೂರು ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ವಾರ್ಷಿಕ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ಸಭೆಯನ್ನು ಇವತ್ತು ಹಮ್ಮಿಕೊಂಡಿದ್ದಾರೆ ಡೇ ಡೈರಿ ಆವರಣದಲ್ಲಿ. ಆ ಒಂದು ಈ ಒಂದು ಸಮಾರಂಭಕ್ಕೆ ಪಶ್ಚಿಮ ಕ್ಷೇತ್ರದ ಕೋಲಾರ ಹಾಲು ಉತ್ಪಾದಕರ ಸಹಕಾರ ಸಂಘದ ನಿರ್ದೇಶಕರು ಹಾಗೂ ಈ ದುಗ್ಗಸಂದ್ರ ಹೋಬಳಿಯ ನಮ್ಮ ಒಂದು ನಾಯಕರಾದಂತ ನಮ್ಮ ಆತ್ಮೀಯರಾದಂತ ನಮ್ಮ ಶಾಮಣ್ಣ ಅವರು ಬಂದಿದ್ದಾರೆ. ಅದೇ ರೀತಿಯಾಗಿ ಈ ಒಂದು ನಮ್ಮ ಕೋಚಿಮಲ್ನ ಮುಳಬಾಲ್ ತಾಲೂಕಿನ ಡಿ ಎಂ ಸರ್ ಅವರು ಬಂದಿದ್ದಾರೆ, ಕಿರಣ್ ಸರ್ ಅವರು, ಹಾಗೆ ನಮ್ಮ ಡೈರಿಯ ವಿಸ್ತರಣಾಧಿಕಾರಿಗಳಂತ ರವಿ ಸರ್ ಅವರು ಬಂದಿದ್ದಾರೆ. ಮತ್ತೆ ನಮ್ಮ ಅಧ್ಯಕ್ಷರಾದಂತ ವಿಜಯಣ್ಣವರೇ, ನಮ್ಮ ಮುಡಿನೂರು ಗ್ರಾಮದ ನಮ್ಮ ಮುಖಂಡರಾದಂಥ ಡಿ ಎಂ ಎಸ್ ಮಂಜಣ್ಣವರೇ ಹಾಗೂ ವೆಂಕಟಸ್ವಾಮಿರವರೇ, ಮತ್ತೆ ಇನ್ನ ಜಾಸ್ತಿ ಜನ ಎಲ್ಲ ಫ್ರೆಂಡ್ಸ್ ಬಂದಿದ್ದಾರೆ, ಎಲ್ಲರೂ ಹೆಸರು ಹೇಳಕ್ಕಾಗಲ್ಲ. ಏನಿವತ್ತು ಮುಡಿನೂರು ಗ್ರಾಮದಲ್ಲಿ ಒಂದು ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಒಂದು ಆಡಿಟಿಂಗ್ ಮಾಡಿಸಿ ಒಂದು ಲಾಭ ಎಷ್ಟಿದೆ, ಡೈರಿ ಒಂದು ಒಂದು ಗ್ರಾಮದಲ್ಲಿ ಒಂದು ಸೊಸೈಟಿ ಇದ್ರೆ ಡೈರಿದು ಯಾವ ತರ ಇರತ್ತೆ ಅನ್ನೋದು ಇವಾಗ ನಮ್ ಡಿ ಎಂ ಸರ್ ಅವ್ರು ಹೋದ್ರು ಎಷ್ಟಿದೆ ಅಂತ ಈ ವರ್ಷದಲ್ಲಿ ಹತ್ರ ಹತ್ರ ಎರಡು ಲಕ್ಷ ಉಳಿಸಿದ್ದಾರೆ. ನಾನೊಂದು ಎರಡೇ ಮಾತ್ ಮಾತಾಡಕ್ ಇಷ್ಟಪಡ್ತೀನಿ. ನಮ್ಮ ವೆಂಕಟರಮಣ ಹೇಳ್ದಂಗೆ ಈ ಡೈರಿ ಮುಚ್ಚಾಗಿತ್ತು ನಿಜ ನಾಲ್ಕೈದು ವರ್ಷ ಹಿಂದೆ. ಅದಕ್ಕೆಲ್ಲರೂ ಒಂದು ರಿಸ್ಕ್ ಇಸ್ಕೊಂಡು ಮತ್ತೆ ರೀಓಪನ್ ಮಾಡಿ ಡೈರಿಯನ್ನು ಒಂದು ಅತ್ಯುತ್ತಮ ರೀತಿಯಲ್ಲಿ ತರ್ತಾ ಇದ್ದಾರೆ. ಈ ವರ್ಷದಲ್ಲಿ ಎರಡು ಲಕ್ಷ ಹತ್ರ ಹತ್ರ ಉಳಿಸಿದ್ದಾರೆ. ಈ ಒಂದು ಗುಣಮಟ್ಟದ ಹಾಲನ್ನು ರೈತರೆಲ್ಲಾನು ಕರೆಕ್ಟ್ ಆಗಿ ನೀಡಿ ಮುಡಿನೂರಲ್ಲಿ ಒಂದು ದಿನಕ್ಕೆ ಒಂದು ಸಾವಿರದಿಂದ ಸಾವಿರದ ಇನ್ನೂರು ಲೀಟರ್ ಏನಾದ್ರು ನೀವು ಮಾಡಿದ್ರೆ ಆದ್ರೆ ನಾವೆಲ್ಲರೂ ಸೇರಿ ಇವಾಗ ನಮ್ಗೆ ಆದಂತ ಒಂದು ಡೈರೆಕ್ಟರ್ ಆಗಿದ್ದಾರೆ, ನಮ್ಗೆ ಜಾಸ್ತಿ ಹತ್ರದಲ್ಲಿ ಇರೋರು. ಒಂದು ಬಿ ಎಂ ಸಿ ಪಾಯಿಂಟ್ ಕೂಡ ಕನಿಷ್ಠ ಇದು ಮುಡಿನೂರು ಪಂಚಾಯತಿಯಲ್ಲಿ ಫಸ್ಟ್ ಡೈರಿ ಆಗಿರೋದು. ಇದು ಸುಮಾರು ವರ್ಷಗಳು ನಾವು ಹುಟ್ಟಕ್ ಮುಂಚೆಯಿಂದ ಇದು ಡೈರಿ ಆಗಿದೆ, ಸುಮಾರು ಎಂಬತ್ತೊಂದು ಎಂಬತ್ತೆರಡರಲ್ಲಿ ಆಗಿರೋದು.
ಎಂಬತ್ತೊಂದು ಎಂಬತ್ತು
ಆದ್ರೂ ಕೂಡ ಒಂದ್ಸರಿ ಒಂದು ಹತ್ತು ವರ್ಷ ಹಿಂದೆ ಒಂದು ಕಾಲಾವಕಾಶ ಕೂಡ ಬಂದಿತ್ತು ನಮ್ಮ ಮುಡಿನೂರ್ಗೆ. ಆದ್ರೆ ಈ ರಾಜಕೀಯ ಪಿತೂರಿಯಿಂದ ಕಾಂಗ್ರೆಸ್ನವರು ಕಿತ್ಕೊಂಡೋಗಿ ಒಂದು ಸಣ್ಣ ಹಳ್ಳಿ ಕೊಟ್ಬಿಟ್ರು ಅವಾಗ. ಅದೊಂದು ನಮ್ಗೆ ಮುಡಿನೂರ್ಗೆ ಕೊರತೆ ಇದೆ ಅಣ್ಣ. ದಯವಿಟ್ಟು ಮುಂದಿನ ದಿನಗಳಲ್ಲಿ ಹಾಲನ್ನು ಇನ್ನ ಹೆಚ್ಚಿಗೆ ಮಾಡ್ತಾರೆ. ಒಂದ್ ಸಾವಿರದ ಇನ್ನೂರು ಲೀಟರ್ ಸಾವಿರ ಸಾವಿರದ ಇನ್ನೂರು ಲೀಟರ್ ಮಾಡಿದ್ಮೇಲೆ ಒಂದು ಬಿ ಎಂ ಸಿ ಕೇಂದ್ರ ಕೂಡ ನಮ್ಮ ಮುಡಿನೂರು ಹೆಡ್ ಕ್ವಾರ್ಟರ್ ಮಾಡ್ಕೊಡ್ಬೇಕಂತ ತಮ್ಮಲ್ಲಿ ಮನವಿಯನ್ನು ಮಾಡ್ತಾ, ಅದೇ ರೀತಿಯಾಗಿ ಇವಾಗ ರೈತರಿಗೆ ಈ ಜೀವನಾಡಿಯಾಗಿ ಉಳಿದಿದೆ ಈ ಹಾಲು. ಹೈನೋದ್ಯಮ ಏನಾದ್ರೂ ಇಲ್ಲ ಅಂದ್ರೆ ರೈತರು ಬದುಕೇ ಇಲ್ಲ ಇವಾಗ. ಅದಕ್ಕೆ ನೀವು ರೈತರು ಅಷ್ಟೇ ಗುಣಮಟ್ಟದ ಹಾಲನ್ನು ನೀಡಿ. ನಿಮ್ಗೆ ಹದಿನೈದು ದಿನಕ್ಕೆ ಒಂದ್ಸರಿ ಸ್ಯಾಲ್ರಿ ಬಂದಂಗೆ ಇಂಜಿನಿಯರ್ ಕೂಡ ಟೀಚರ್ಸ್ ಕೂಡ ತಿಂಗಳಿಗೊಂದ್ಸರಿ ಬರುತ್ತೆ. ಆದ್ರೆ ರೈತರಿಗೆ ಹಾಲು ಉತ್ಪಾದಕಕ್ಕೆ ಹದಿನೈದು ದಿನಕ್ಕೊಂದ್ಸರಿ ಪೇಮೆಂಟ್ ಬರುತ್ತೆ. ಯಾವುದೇ ಒಂದು ದಿನ ಕೂಡ ಹೆಚ್ಚು ಕಮ್ಮಿ ಆಗಲ್ಲ. ಇವಾಗ ಮುಡಿನೂರು ಡೈರಿಯಲ್ಲಿ ಕೂಡ ಹದಿನೈದು ದಿನಕ್ಕೊಂದ್ಸರಿ ಬರ್ತಾ ಇದೆ ಇಲ್ವಾ ನಿಮ್ಗೆ? ಆದ್ರಿಂದ ಎಲ್ಲರೂ ಇನ್ನ ಹೆಚ್ಚಿನ ಹಸುಗಳನ್ನು ತಂದು ನೀವು ಒಂದು ಸಾವಿರದಿಂದ ಸಾವಿರದ ಇನ್ನೂರು ಲೀಟರ್ ಕನಿಷ್ಠ ನಮ್ಮ ಗ್ರಾಮದಲ್ಲಿ ಹಾಲು ಉತ್ಪಾದನೆ ಮಾಡೋದ್ರಿಂದ ಮನ್ಸು ಮಾಡಿದ್ರೆ ನಮ್ಮ ಶ್ಯಾಮಣ್ಣವರು ಬಿ ಎಂ ಸಿ ಕೇಂದ್ರ ಮಾಡ್ಕೊಡ್ತಾರೆ ಅಂತ ನನ್ಗೆ ಒಂದು ನಂಬಿಕೆನೂ ಇದೆ. ಅದನ್ನ ಮಾಡೇ ಮಾಡ್ಕೊಡ್ತಾರೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇದೇ ರೀತಿ ಡೈರಿಯನ್ನು ಅಭಿವೃದ್ಧಿ ಪಡಿಸ್ಕೊಂಡು ಹೋಗ್ಬೇಕು. ಡೈರಿಯಲ್ಲಿ ಏನಾದ್ರೂ ದುಡ್ಡು ಜಾಸ್ತಿ ಇದ್ರೆ ನೀವೇ ಮಾತಾಡ್ಕೊಂಡು ಕನಿಷ್ಠ ಗ್ರಾಮದಲ್ಲಿ ಅದನ್ನು ಬ್ಯಾಂಕ್ ಟೈಪ್ ಮಾಡ್ಕೋಬಹುದು. ಮುಂದಿನ ದಿನಗಳಲ್ಲಿ ಸೊಸೈಟಿ ಟೈಪ್ ಮಾಡ್ಕೊಂಡು ರೈತರಿಗೆ ಲೋನ್ ಕೊಟ್ಟು ನೀವೇ ಇವಾಗ ಬ್ಯಾಂಕ್ ಹೋಗಿ ವಿಜಯಣ್ಣ ಯಾವ್ದೋ ಒಂದು ಲೋನ್ ಮಾಡ್ತಾ ಇದ್ರಣ್ಣ, ಒಂದು ತಿಂಗಳಿಂದ ಮಾಡಿಸ್ತಾ ಇದ್ರೆ ಲೋನ್ ಮಾಡ್ಸಕ್ ಆಗ್ತಿಲ್ಲ. ಒಂದ್ ತಿಂಗಳಿಂದ ಒಂದ್ ಹತ್ತು ಲಕ್ಷ ಹದಿನೈದು ಲಕ್ಷ ಏನಾದ್ರು ನೀವು ಇಲ್ಲಿ ಕ್ರೋಢೀಕರಣ ಮಾಡ್ಕೊಂಡ್ರೆ ಎಲ್ಲಾ ಷೇರ್ದಾರರಿಗೂ ಮತ್ತು ಹಾಲು ಉತ್ಪಾದಕರು ಯಾರ್ಯಾರು ಆಗ್ತಾರ ಅವ್ರಿಗೆಲ್ಲಾನು ಒಂದು ಪರ್ಸೆಂಟ್ ಅಲ್ಲಿ ಕೂಡ ಕೊಟ್ಟು ನೀವು ಡೈರಿನ ಉದ್ಧಾರ ಮಾಡ್ಕೋಬಹುದು. ಇಷ್ಟು ಮಾತಾಡಕ್ಕೆ ಅವಕಾಶ ಕೊಟ್ಟು ತಮ್ಮೆಲ್ಲರಿಗೂ ಒಂದ್ಸಾ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.
ಆ ಮುಡಿನೂರು ಹಾಲು ಉತ್ಪಾದಕರ ಸಹಕಾರ ಸಂಘದ ವಾರ್ಷಿಕ ಮಹಾಸಭೆಗೆ ಆಗಮಿಸಿರ್ತಕ್ಕಂಥ ಎಲ್ರಿಗೂ ವಂದಿಸ್ತಾ ಮತ್ತು ನಮ್ಮ ನೂತನ ನಿರ್ದೇಶಕರಾಗಿರ್ತಕ್ಕಂಥ ಮತ್ತು ಯುವ ನಾಯಕರು ಮತ್ತು ರಾಜಕೀಯ ಕಣ್ಮಣಿಗಳು ಆಗಿರ್ತಕ್ಕಂಥ ಶಾಮಣ್ಣವರು ಆಗಮಿಸಿದ್ರೆ ಈ ಕಾರ್ಯಕ್ರಮಕ್ಕೆ. ಬಂಧುಗಳೇ, ಈಗಾಗಲೇ ನಮ್ಮ ಹಾಲು ಉತ್ಪಾದಕರ ಸಹಕಾರ ಸಂಘದ ಎಲ್ಲ ಒಂದು ಲೆಕ್ಕ ಶೀರ್ಷಿಕೆಯನ್ನ ಈಗಾಗಲೇ ಮಂಡಿಸಿರ್ತಾರೆ. ಅದ್ರ ಬಗ್ಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಆಕ್ಷೇಪಣೆಗಳು ಬಂದಿರಲ್ಲ. ಯಾಕೆಂದ್ರೆ ಹಾಲು ಉತ್ಪಾದಕರ ಸಹಕಾರ ಸಂಘ ತುಂಬಾ ಸುಸೂತ್ರವಾಗಿ ನಡ್ಕೊಂಡು ಹೋಗ್ತಾ ಇದೆ. ಅದಕ್ಕೆ ಅನೇಕರ ಒಂದು ಶ್ರಮನೂ ಇದೆ. ಈ ಒಂದು ಸಂದರ್ಭದಲ್ಲಿ ನಾನು ಒಂದು ವಿಷಯ ಹೇಳಕ್ಕೆ ಇಷ್ಟಪಡ್ತೀನಿ ಇಷ್ಟಪಡ್ತೀನಿ. ಯಾಕೆಂದ್ರೆ ಈಗಾಗಲೇ ನಮ್ಮ ಮುಡಿನೂರು ಹಾಲು ಉತ್ಪಾದಕರ ಸಹಕಾರ ಸಂಘ ಮುಚ್ಚಿತ್ತು ಸುಮಾರು ಒಂದು ವರ್ಷದ ಒಂದು ಮೂರು ವರ್ಷಗಳ ಹಿಂದೆ. ಅದನ್ನ ಮತ್ತೆ ಆಗಿನ ನಿರ್ದೇಶಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಕಾಡೇನಹಳ್ಳಿ ನಾಗರಾಜಣ್ಣವರು ಮತ್ತು ಬಲ್ಶೆಟ್ಟಹಳ್ಳಿ ವೆಂಕಟರಾಮೇಗೌಡರು ಮತ್ತೆ ಅದೇ ರೀತಿಯಾಗಿರ್ತಕ್ಕಂಥ ನಿಜಗುಡ್ ಶ್ರೀನಿವಾಸ ಗೌಡರು, ಇನ್ನು ಅನೇಕರು ಅನೇಕರು ಇದಕ್ಕೆ ಶ್ರಮಿಸಿ ಈ ಒಂದು ಉತ್ಪಾದಕರ ಸಹಕಾರ ಸಂಘವನ್ನ ನಿಲ್ಲಿಸಿದ್ದಾರೆ. ಈ ಸಂಘವನ್ನ ನಾವು ಅದೇ ರೀತಿಯಾಗಿ ಮುಂದುವರಿಸ್ಕೊಂಡು ಹೋಗ್ಬೇಕು ಅಂದ್ರೆ ಉತ್ಪಾದಕರು ಕೂಡ ಎಲ್ಲ ರೀತಿಯಾಗಿರ್ತಕ್ಕಂತಹ ಸಹಕಾರ ಕೊಟ್ಟು ಗುಣಮಟ್ಟದ ಹಾಲನ್ನು ಕೂಡ ಕೊಡ್ಬೇಕಾಗ್ತದೆ. ನಾವೆಷ್ಟು ಹಾಲು ಹಾಕ್ತಿವಿ, ಎಷ್ಟು ಹಾಲು ಕೊಡ್ತಾ ಇದೀವಿ ಅನ್ನೋದಕ್ಕಿಂತ ನಾವು ಯಾವ ರೀತಿ ಆಗಿರ್ತಕ್ಕಂಥ ಗುಣಮಟ್ಟವನ್ನು ಕೊಡ್ತಾ ಇದೀವಿ ಅನ್ನೋದು ಇಂಪಾರ್ಟೆಂಟು. ಈ ಒಂದು ಹಾಲು ಉತ್ಪಾದಕ ಸಹಕಾರ ಸಂಘ ಸುಸೂತ್ರವಾಗಿ ನಡೀಬೇಕಂದ್ರೆ ಹಾಲು ಉತ್ಪಾದಕರು ಕೂಡ ತುಂಬಾ ವ್ಯವಸ್ಥಿತವಾಗಿ ಹಾಲನ್ನ ತಗೊಂಡ್ಬರ್ಬೇಕಾಗ್ತದೆ. ಅದರಿಂದ ದಯವಿಟ್ಟು ನಮಗೆ ಯಾವ ರೀತಿ ಗುಣಮಟ್ಟದ ಹಾಲನ್ನು ಕೊಡ್ತೇವೆ ಅದೇ ಅದೇ ರೀತಿಯಾಗಿ ನಮ್ಮ ಉತ್ಪಾದಕ ಸಹಕಾರ ಸಂಘ ಕೂಡ ನಡೀತದೆ ಅಂತ ಹೇಳ್ತಾ, ಇನ್ನು ಮುಂದೆ ಯಾವುದೇ ರೀತಿಯಾಗಿರ್ತಕ್ಕಂಥ ನಮ್ಮ ಹಾಲು ಉತ್ಪಾದಕ ಸಹಕಾರ ಸಂಘದ ಸಮಸ್ಯೆಗಳಿದ್ರೂ ಕೂಡ ಆ ಸಮಸ್ಯೆಗಳೆಲ್ಲವನ್ನು ನಮ್ಮ ನೂತನ ನಿರ್ದೇಶಕರಾಗಿರ್ತಕ್ಕಂಥ ಸನ್ಮಾನ್ಯ ಶಾಮಣ್ಣವರು ಇದನ್ನೆಲ್ಲ ಕೂಡ ಬಗೆಹರಿಸ್ತಾರೆ ಅಂತ ಹೇಳ್ತಾ, ನಮ್ದೇನೇ ಸಮಸ್ಯೆಗಳಿದ್ರು ಸಹಕಾರ ಸಂಘಕ್ಕೆ ಸಂಬಂಧಪಟ್ಟಾಗೆ ಯಾವುದೇ ಸಂದರ್ಭದಲ್ಲಾದ್ರೂ ಕೂಡ ಅವ್ರನ್ನ ಹೋಗಿ ನಾವು ಮೀಟ್ ಮಾಡಿದಾಗ ನಮ್ಮ ಸಮಸ್ಯೆಗಳನ್ನ ಇತ್ಯರ್ಥಪಡಿಸ್ತಾರೆ ಅಂತ ಹೇಳ್ತಾ ನನಗೆ ಮಾತಾಡಲು ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ವಂದಿಸ್ತಾ ತನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ನಮಸ್ಕಾರ. ವೇದಿಕೆ ಮೇಲೆ ಆಸೀನರಂತ ಎಲ್ಲ ಗಣ್ಯ ವ್ಯಕ್ತಿಗಳಿಗೂ ಹಾಗೂ ವೇದಿಕೆ ಮುಂಭಾಗ ಇರುವಂತಹ ಎಲ್ಲ ನಮ್ಮ ಮುಡಿಯೂರು ಹಾಲು ಉತ್ಪಾದಕರ ಸಹಕಾರ ಸಂಘದ ಹಾಲು ಉತ್ಪಾದಕರಿಗೂ ನಮಸ್ಕರಿಸುತ್ತಾ, ಏನು ಈ ದಿನ ಒಂದು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಮೂವತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ತೈದರವರೆಗಿನ ಸಂಘದ ಆಡಿಟ್ ವಿವರವನ್ನು ನಾನು ಮಂಡಿಸ್ತಾ ಇದ್ದೀನಿ. ಸಂಘದಲ್ಲಿ ಉತ್ಪಾದಕರಿಂದ ಹಾಲು ಖರೀದಿ ಅರವತ್ತೆಂಟು ಲಕ್ಷ ನಲವತ್ತು ಸಾವಿರದ ಮುನ್ನೂರ ಅರವತ್ತು ರೂಪಾಯಿ, ಒಕ್ಕೂಟದಲ್ಲಿ ಹಾಲು ಮಾರಾಟ ಎಪ್ಪತ್ಮೂರು ಲಕ್ಷ ಇಪ್ಪತ್ತೈದು ಸಾವಿರದ ಹತ್ತು ರೂಪಾಯಿ, ಸ್ಥಳೀಯ ಹಾಲು ಮಾರಾಟ ಒಂದು ಲಕ್ಷ ಎಪ್ಪತ್ಮೂರು ಸಾವಿರದ ನಾನ್ನೂರ ಇಪ್ಪತ್ತೆಂಟು ರೂಪಾಯಿ, ಸ್ಯಾಂಪಲ್ ಹಾಲು ಮಾರಾಟ ಅರವತ್ಮೂರು ಸಾವಿರದ ನೂರ ಇಪ್ಪತ್ತೇಳು ರೂಪಾಯಿ, ಉತ್ಪಾದಕರಿಗೆ ಬಟವಾಡೆ ಅರವತ್ತೊಂಬತ್ತು ಲಕ್ಷ ಎರಡು ಸಾವಿರದ ನೂರ ಹತ್ತೊಂಬತ್ತು ರೂಪಾಯಿ.
ಒಕ್ಕೂಟದಿಂದ ಪಶುಆಹಾರ ಖರೀದಿ ಒಂಬತ್ತು ಲಕ್ಷ ಮೂವತ್ತ್ಮೂರು ಸಾವಿರದ ಆರುನೂರ ಅರವತ್ತು ರೂಪಾಯಿ. ಸಂಘದಿಂದ ಪಶುಆಹಾರ ಮಾರಾಟ ಜಮಾ ಒಂಬತ್ತು ಲಕ್ಷ ಎರಡು ಸಾವಿರದ ಅರವತ್ತೊಂಬತ್ತು ರೂಪಾಯಿ. ಒಟ್ಟು ವ್ಯಾಪಾರ ಲಾಭ, ಈ ವರ್ಷದ ವ್ಯಾಪಾರ ಲಾಭ ನಾಲ್ಕು ಲಕ್ಷ ನಲವತ್ಮೂರು ಸಾವಿರದ ಹನ್ನೆರಡು ರೂಪಾಯಿ. ಇದರಲ್ಲಿ ಖರ್ಚುಗಳು ಬಂದು ಎರಡು ಲಕ್ಷ ಐದು ಸಾವಿರ. ಏನೇನು ಖರ್ಚುಗಳು ಅಂದ್ರೆ ವೇತನ ಎಂಬತ್ನಾಲ್ಕು ಸಾವಿರ, ಪ್ರಯಾಣ ಭತ್ಯೆ ನಾಲ್ಕು ಸಾವಿರದ ಮುನ್ನೂರು ರೂಪಾಯಿ, ಮಹಾಸಭೆ ವೆಚ್ಚ ಹತ್ತು ಸಾವಿರ, ಎ ಬಾಬ್ತು ಮೂರು ಸಾವಿರದ ಆರುನೂರು, ಚುನಾವಣೆ ವೆಚ್ಚ ನಲವತ್ತೊಂಬತ್ತು ಸಾವಿರ, ಆಡಿಟ್ ವರದಿ ಹನ್ನೆರಡು ಸಾವಿರ, ಬಾಡಿಗೆ ಎರಡು ಸಾವಿರ ರೂಪಾಯಿ, ಎನ್ ಸಿ ಎಸ್ ಚಾರ್ಜ್ ಎರಡು ಎರಡು ಸಾವಿರದ ಏಳ್ನೂರ ಮೂವತ್ತ್ಮೂರು ರೂಪಾಯಿ. ಒಟ್ಟು ಎರಡು ಲಕ್ಷ ಖರ್ಚುಗಳು ಕಳೆದ್ಬಿಟ್ಟು ಈ ವರ್ಷದ ನಿವ್ವಳ ಲಾಭ ಒಂದು ಲಕ್ಷ ಎಪ್ಪತ್ತು ಸಾವಿರದ ಏಳ್ನೂರ ಐವತ್ತೆಂಟು ರೂಪಾಯಿ. ಇನ್ನು ಒಕ್ಕೂಟದಲ್ಲಿ ಷೇರು ಮೊತ್ತ ನಾಲ್ಕು ಲಕ್ಷ ನಲವತ್ತಾರು ಸಾವಿರದ ಆರುನೂರ ಐವತ್ತೆರಡು ರೂಪಾಯಿ ಇರ್ತದೆ. ಇದು ಈ ವರ್ಷದ ಆಡಿಟ್ ವರದಿ. ತಮ್ಗೇನಾದರೂ ಡೌಟ್ ಇದ್ರೆ ಕೇಳ್ಬೋದು ಅಂತ ಕೇಳ್ಕೊಂತೀನಿ.
ಆಡಳಿತ ಮಂಡಳಿ ಸದಸ್ಯರು ಇಬ್ಬರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆದಂತ ಸ್ವಾಗತವನ್ನು ಕೋರ್ತಾ ಇದ್ದೀನಿ.
ಪರಿಪಾಲಿಸೋ ಭಕ್ತರ. ನೂರಾರು ವೇಷ್ಣಗಳೆಲ್ಲ, ನೂರಾರು ವೇಷ್ಣಗಳೆಲ್ಲ ಹಳಗಳಾಗಿ ಬಾಳವತಿದೋ ಶ್ರೀ ರಾಘವೇಂದ್ರ ಗುರು ರಾಘವೇಂದ್ರ ಪರಿಪಾಲಿಸೋ ಭಕ್ತರ, ಆ ಪರಿಪಾಲಿಸೋ ಭಕ್ತರ.
ರಮಣ ರಮಣ ರಾಮನ ಮಾಡ್ಕೊತಾನೆ.
ಭಾಷಣ ನಡೆಸ್ಕೊಟ್ಟಂತ ಕಮಲಮ್ಮನವ್ರಿಗೆ ಧನ್ಯವಾದಗಳು. ಸ್ವಾಗತ ಭಾಷಣ.
ನಮ್ಮ ಸುರೇಶ್ ಇದೆ పేర్లు బాగా తెలుసు మళ్ళీ.
ಈ ಒಂದು ಕಾರ್ಯ
అవునా?
ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಈ ಪಶ್ಚಿಮ ಭಾಗದ ನಿರ್ದೇಶಕರನ್ನ, ನಮ್ಮ ನೆಚ್ಚಿನ ನಿರ್ದೇಶಕರಾಗಿರ್ತಕ್ಕಂಥ ಶ್ಯಾಮೇಗೌಡರು ಏನ್ ನಿಮ್ಮ ಒಂದು ಈ ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಸಾಮಾನ್ಯ ಸಭೆಗೆ ಆಗಮಿಸಿದ್ದಾರೆ. ಅವರಿಗೆ ನಮ್ಮೆಲ್ಲರ ಪರವಾಗಿ ಹಾಗೂ ಊರಿನ ಸಮಸ್ತ ಹಾಲು ಉತ್ಪಾದಕರ ಪರವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೀವಿ.
ಅದೇ ರೀತಿ ಒಂದು ಕಾರ್ಯಕ್ರಮಕ್ಕೆ ನಮ್ಮ ತಾಲೂಕಿನ ಉಪವ್ಯವಸ್ಥಾಪಕರಾದ ಡಾಕ್ಟರ್ ಕಿರಣ್ ಸರ್ ಅವರು ಕೂಡ ಆಗಮಿಸಿದ್ದಾರೆ. ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆದರದ ಸ್ವಾಗತವನ್ನ ಕೋರ್ತಾ ಇದ್ದೀವಿ.
ಸುರೇಶ್ ಎತ್ಕೋ.
ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಸಂಘದ ಅಧ್ಯಕ್ಷರಾದ ಶ್ರೀಯುತ ವಿಜಯ್ ಕುಮಾರ್ ಅವರು ಕೂಡ ಈ ಒಂದು ಸಭೆಯಲ್ಲಿ ಉಪಸ್ಥಿತರಿದ್ದಾರೆ. ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆದರದ ಸ್ವಾಗತವನ್ನು ಕೋರ್ತಾ ಇದ್ದೀನಿ.
ಸುರೇಶ್ ಎತ್ಕೋ.
ಈ ಒಂದು ಕಾರ್ಯಕ್ರಮಕ್ಕೆ ಮುಡಿಯನೂರು ಗ್ರಾಮ ಪಂಚಾಯಿತಿಯ ಸದಸ್ಯರಾದ ವೆಂಕಟರಾಮ್ ಅವರು ಕೂಡ ಆಗಮಿಸಿದ್ದಾರೆ.
ಸುರೇಶ.
ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆದರದ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಮಾಜಿ ತಾಲೂಕ್ ಪಂಚಾಯತ್ ಸದಸ್ಯರಾದ ನಾಗರಾಜ್ ಅವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಬಂದಿಲ್ಲ, ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆದರದ ಸ್ವಾಗತವನ್ನು ಕೋರ್ತಾ ಇದ್ದೀನಿ.
ಬಂದಿಲ್ವಾ?
ಅದೇ ರೀತಿ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಪೂರ್ವ ಭಾಗದ ನಿರ್ದೇಶಕರಾದಂತಹ ಕಾಡಿನಹಳ್ಳಿ ನಾಗರಾಜ್ ಸರ್ ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆದಂತ ಸುಸ್ವಾಗತವನ್ನ ಕೋರ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಗೋಪಾಲ್ಪುರ ಏನು ಹಾಲು ಉತ್ಪಾದಕ ಸಹಕಾರ ಸಂಘದ ಅಧ್ಯಕ್ಷರಾದಂಥ ಆನಂದಣ್ಣ ಅವರು ಕೂಡ ಆಗಮಿಸಿದ್ದಾರೆ. ಅವರು ಕೂಡ ಒಂದು ಕಾರ್ಯಕ್ರಮಕ್ಕೆ ಆದರದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ರಾಮಣ್ಣ ಅವರು ಕೂತಂಡಳ್ಳಿ
ಮಂಜು ಮಂಜು
ಮಂಜು ಇವ್ರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆದಂತ ಸುಸ್ವಾಗತವನ್ನ ಕೋರ್ತಾ ಇದ್ದೀನಿ.
సదస్సులు అవునా వాళ్ళే కౌన్సిలింగ్ వచ్చినారు.
ಅದೇ ರೀತಿ ನಮ್ಮ ಹೆಚ್ಚಿನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಕಾರ್ಯದರ್ಶಿ ಮಿತ್ರರಾದ ಶಿವಕುಮಾರ್ ಅವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆದಂತ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಶ್ರೀಮತಿ ಕಮಲಮ್ಮನವರು ಇವರು ನಮ್ಮ ಸಂಘದ ಉಪಾಧ್ಯಕ್ಷರು, ಇವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆದಂತ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಸ್ವಾಗತವನ್ನ ಕೋರ್ತಾ ಇದ್ದೀನಿ.
నువ్వు సెకండ్ నువ్వు
ವೆಂಕಟೇಶ್ ಗೌಡರು ಇವರು ನಮ್ಮ
ఏదో అట్లా ఎంగ చెప్పు.
ಅದೇ ರೀತಿ ವೆಂಕಟರಮಣ ಅವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ರಾಮಮೂರ್ತಿ ಅವರು ಇವರು ನಮ್ಮ ಆಡಳಿತ ಮಂಡಳಿ ಸದಸ್ಯರು, ಇವರು ಕೂಡ ಒಂದು ಆಧಾರದ ಸ್ವಾಗತವನ್ನು ಕೋರ್ತಾ ಇದ್ದೀನಿ.
ఏదా మెంబర్ మెంబర్ అయింది.
ಅದೇ ರೀತಿ ಕೆಂಪಣ್ಣ ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಧಾರದ ಸುಸ್ವಾಗತವನ್ನ ಕೋರ್ತಾ ಇದ್ದೀನಿ.
కూతురు మణి.
ಆನಂದ್ ಎಂ ಎಸ್ ಇವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಧಾರದ ಸುಸ್ವಾಗತವನ್ನು ಕೋರ್ತಾ ಇದ್ದೀನಿ. ನಾರಾಯಣಸ್ವಾಮಿ ಇವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆದರದ ಸುಸ್ವಾಗತವನ್ನ ಕೋರ್ತಾ ಇದ್ದೀನಿ.
కూతురు కూతురు మణి.
ಕೂತಂಡಳ್ಳಿ ಮಣಿಯವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ.
మణి.
ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಧಾರದ ಸ್ವಾಗತವನ್ನ ಕೋರ್ತಾ ಇದ್ದೀನಿ.
ఏ నీకు తెలీదా మణి ఎవరు?
ಶ್ರೀಮತಿ.
ಜೆ ಎಂ ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆದಂತ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದೇ ರೀತಿ ಅಲವೇಲಮ್ಮನವರು, ಇವರು ನಮ್ಮ ಆಡಳಿತ ಮಂಡಳಿ ಸದಸ್ಯರು, ಇವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆದರದ ಸ್ವಾಗತವನ್ನ ಇದ್ದಾರೆ.
ನಮ್ಮ ಕಮ್ದಟ್ ಮುರಳಿ ಎಲ್ಲಿದ್ದಾರೆ? ಸರಿ ಸರಿ.
ಅದೇ ರೀತಿ ನಮ್ಮ ಶಾಂತಮ್ಮನವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆದರದ ಸುಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಕಮ್ಮದಟ್ಟಿ ಹಾಲು ಉತ್ಪಾದಕ ಸಹಕಾರ ಸಂಘದ ಅಧ್ಯಕ್ಷರಾದ ಮುರಳಿ ಮೋಹನ್ ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ.
ಅಲ್ಲಿ ಮುರಳಿ
ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆದರದ ಸುಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದೇ ರೀತಿ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ವಿಸ್ತರಣಾಧಿಕಾರಿಗಳಾದ ವೇಣು ಸರ್ ಅವರು ಆಗಮಿಸಿದ್ದಾರೆ. ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆದರದ ಸುಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದೇ ರೀತಿ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ವಿಸ್ತರಣಾಧಿಕಾರಿಗಳಾದ ಪುರುಷೋತ್ತಮ ರೆಡ್ಡಿ ಅವರು ಆಗಮಿಸಿದ್ದಾರೆ. ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆದರದ ಇಲ್ಲ ಇಲ್ಲ ಪುರುಷೋತ್ತಮ ರೆಡ್ಡಿ ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆದರ ಸ್ವಾಗತವನ್ನು ಕೋರ್ತಾ ಇದ್ದೀನಿ.
ಇಲ್ಲಪ್ಪ, ಏಯ್ ಏಯ್ ಆಡಿಯಪ್ಪ.
ಅದೇ ರೀತಿ ನಮ್ಮ ಏನು ಈ ಸಿಬ್ಬಂದಿ, ನಮ್ಮ ಮುಡಿಯನೂರು ಹಾಲು ಉತ್ಪಾದಕ ಸಹಕಾರ ಸಂಘ ಸಿಬ್ಬಂದಿ ಅವರು ನರಸಿಂಹರಾಜ್ ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ
ಎಲ್ಲೋಡ್ಬಿಟ್ಟಪ್ಪ?
ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದೇ ರೀತಿ ಶ್ರೀನಿವಾಸಪ್ಪನವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆದರದ ಇವರು ಸಹಾಯಕರು, ಇವರಿಗೂ ಕೂಡ ಆದರ ಸುಸ್ವಾಗತವನ್ನು ಕೋರ್ತಾ ಇದ್ದೀನಿ.
ಕರೀತಾ ಇದ್ದಾರೆ. డైరీ బాగా పెట్టుకోవాలని వేస్తాడు పుల్లార్మ అబ్బా.
ಅದೇ ರೀತಿ ಈ ಈ ಸಂಘದ ವಿಸ್ತರಣಾಧಿಕಾರಿಗಳಾದ ರವಿಕುಮಾರ್ ಅವರು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೂ ಸಹ ಕಾರ್ಯಕ್ರಮದ ಪರವಾಗಿ ಆರ್ಥಿಕ ಸ್ವಾಗತವನ್ನು ಕೋರುತ್ತೇನೆ.
ಎಲ್ಲ ಅಂತ ನಿಧಾನ.
ಮುಂದಿನ ಕಾರ್ಯಕ್ರಮ ಎಲ್ಲ.